ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ Baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಕನಸುಗಳು ನೆನಸಾಗುವ ಸಮಯ ಇದು, ತಪ್ಪದೆ ಬಿಲ್ವಪತ್ರೆ ಕಾಯಿ ಪರಿಹಾರ ಮಾಡಿ, ಸಮಸ್ಯೆಗಳು ಶಾಶ್ವತವಾಗಿ ದೂರವಾಗುತ್ತವೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋದಲ್ಲಿ ಒಂದು ಚಿಕ್ಕ ಪರಿಹಾರವನ್ನು ಹೇಳ್ತಾ ಇದ್ದಾರೆ. ಈ ಪರಿಹಾರವನ್ನು ಎಲ್ಲರೂ ಕೂಡ ಪ್ರಯತ್ನ ಮಾಡ್ಬೋದು. ಏನೇ ಸಮಸ್ಯೆ ಇದ್ದರೂ ಕೂಡ, ನಿಮ್ಮ ಮನೆಯಲ್ಲಿ ಏನಾದರೂ ತೊಂದರೆಗಳು ಇದ್ದರೂ, ಅಥವಾ ಏನಾದರೂ ತುಂಬ ವರ್ಷಗಟ್ಟಲೆ ನೀವು ಅನಾರೋಗ್ಯ ಸಮಸ್ಯೆದಿಂದ ಒದ್ದಾಡ್ತಾ ಇದ್ದರು, ಅಥವಾ ಒಂದು ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರೋರು, ಅಥವಾ ಮಕ್ಕಳಿಗೋಸ್ಕರ ಕಾಯ್ತಾ ಇರುವಂಥ ತಾಯಂದಿರು ಕೂಡ ಪ್ರಯತ್ನ ಮಾಡ್ಬೋದು. ಇನ್ನೂ ಏನಾದರೂ ಆರ್ಥಿಕವಾಗಿ ಏನಾದರೂ ಮನೆಯಲ್ಲಿ ತೊಂದರೆ ಇದ್ದರೆ, ಅಂದರೆ ಹಣ ಸಮಸ್ಯೆ, ನಿಮ್ಮ ಮನೆಗೆ ಕಷ್ಟ ಅನ್ನೋದು ದೂರ ಆಗಬೇಕು ಅಂದರೆ, ಜಾಬ್ ಇದ್ದರೂ ಕೂಡ ನಿಮ್ಮ ಮನೆಗೆ ಪ್ರತಿ ತಿಂಗಳು ಸ್ಯಾಲ್ರಿ ಬರ್ತಾ ಇದ್ದರೂ ಕೂಡ ಅದು ಖರ್ಚಾಗಿ ತುಂಬ ಖರ್ಚಾಗಿ ಹೋಗ್ತಾ ಇರುತ್ತೆ. ಅಂಥ ಸ್ಥಿತಿ ಇದ್ದರೂ ಕೂಡ ನೀವು ಈ ಪರಿಹಾರವನ್ನು ಪ್ರಯತ್ನ ಮಾಡ್ಬೋದು. ಇದು ಯಾವ ಥರ ಮಾಡಬೇಕು ಅನ್ನೋದು ಈ ವಿಡಿಯೋ ಮೂಲಕ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ನಿಮ್ಮ ಅದೃಷ್ಟ ಅನ್ನೋದು ಯಾವ ಥರ ಇರುತ್ತೆ ಅಂದರೆ, ಈ ಪರಿಹಾರವನ್ನು ನೀವು ಶುರು ಮಾಡಿದ್ರೆ ನಂಬಿಕೆಯಿಂದ ಶುರು ಮಾಡಬೇಕು. ಪೂರ್ತಿ ವಿಶ್ವಾಸ ಇಟ್ಟು ಸಾಯಿಯಪ್ಪ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಪ್ರಯತ್ನ ಮಾಡಿದ್ರೆ ಖಂಡಿತ ಅದು ಆಗುತ್ತೆ. ಯಾಕಂದರೆ ಇವಾಗ ನಾವು ಒಂದು ಸಂಕಲ್ಪನೆ ಮಾಡ್ಕೊತೀವಿ, Baba ಈಗ ನಾನು ತುಂಬ ಕಷ್ಟನ ಅನುಭವಿಸ್ತಾ ಇದ್ದೀನಿ, ಈ ಕಷ್ಟಕಾಲ ಎಷ್ಟು ಕಾಲ ಇರುತ್ತೆ ಅಂತ ಗೊತ್ತಿಲ್ಲ, ನಾನು ನಿನ್ನನ್ನೇ ನಂಬಿದ್ದೀನಿ, ಯಾವಾಗಲೂ ನೀ ನಾಮಸ್ಮರಣೆ ಮಾಡ್ತೀನಿ, ನಿಮ್ಮ ಜೊತೆನೇ ಮಾತಾಡ್ಕೊತೀನಿ, ಏನೇ ಕಷ್ಟ ಬಂದರು ಏನೇ ಸಂತೋಷ ಬಂದರು ನನಗೆ Sai ಇದ್ದಾರೆ ಅನ್ನೋ ಆಸೆ ಅದೊಂದೇ ನನಗೆ ಇರೋದು, ನನಗೆ ಯಾವ ಥರ ಆಸೆ ಇಲ್ಲ ಅಂತ ನೀವು ನಿಮ್ಮ ಮನೆಯಲ್ಲಿ ಇರೋ ಕಷ್ಟಗಳನ್ನು ಹೇಳ್ಕೊತ ಸಾಯಿಯಪ್ಪ ಮುಂದೆ ಬೇಡ್ಕೊತೀರಲ್ವ. ನಿಜವಾಗ್ಲೂ ಹೇಳ್ತೀನಿ, ನೀವು ನಂಬಿಕೆಯಿಂದ ಈ ಥರ ಸಾಯಿಯಪ್ಪ ಮುಂದೆ ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಖಂಡಿತ ಸಾಯಿಯಪ್ಪ ನಿಮ್ಮ ಕಷ್ಟಗಳನ್ನು ಸ್ವೀಕರಿಸುತ್ತಾರೆ. ಅತಿ ಶೀಘ್ರವಾಗಿ ಅದನ್ನು ದೂರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸಾಯಿಯಪ್ಪ ಯಾವಾಗಲೂ ನಿಮ್ಮ ಕೈಯನ್ನು ಹಿಡಿದು ನಿಮ್ಮ ಮುಂದೆ ಹೆಜ್ಜೆ ಇಟ್ಟು ನಡೀತಾರೆ. ನೀವು ನಿಮ್ಮ ಜೀವನ ಬಗ್ಗೆ ಚಿಂತೆ ಮಾಡಬೇಡಿ, ಸಂತೋಷ ಕಾಲ ಆರಂಭವಾಗುತ್ತದೆ. ಅತಿ ಶೀಘ್ರವಾಗಿ ನಿಮ್ಮ ಜೀವನದಲ್ಲಿರೋ ಕಷ್ಟಗಳೆಲ್ಲ ಕೂಡ ನಾನು ದೂರ ಮಾಡ್ತೀನಿ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ಇರುವಂಥ ನೋವನ್ನು ಮನಸ್ಸಿಗೆ ತಗೋಬೇಡಿ. ಆ ಕಷ್ಟ ಕಾಲ ಅನ್ನೋದು ಈ ಸದ್ಯಕ್ಕೆ ತಾತ್ಕಾಲಿಕವಾಗಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಏನೇ ಮಾಡಿದ್ರೂ ಕೂಡ ಸಾಯಿಯಪ್ಪ ಆ ದೇವರು ಒಂದು ಅನುಭವ ಅನ್ನೋದು ಕೊಡ್ತಾರೆ. ಅದು ನಿಜವಾಗ್ಲೂ ನಿನಗೆ ಒಳ್ಳೆಯದೇ ಆಗುತ್ತೆ. ಇವತ್ತು ಸಾಯಿಯಪ್ಪ ನಿಮ್ಮ ಸಮಸ್ಯೆಗಳಿಗೆ ದೂರ ಮಾಡೋಕ್ಕೆ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಈ ಸೋಮವಾರ ಅಥವಾ ನೀವು ಗುರುವಾರ ಮಾಡ್ಬೋದು. ಯಾವುದೇ ದಿನ ಮಾಡಿದ್ರೂ ಕೂಡ ನಂಬಿಕೆ ಅನ್ನೋದು ಇರಬೇಕು. ಯಾವ ದಿನ ಮಾಡಿದ್ರೆ ಏನು, ಎಲ್ಲ ಸಮಯದಲ್ಲೂ ಕೂಡ ದೇವರ ಆರಾಧನೆ ಮಾಡ್ಬೋದು, ಒಳ್ಳೆಯದೇ ಆಗುತ್ತೆ. ಬರೋ ಗುರುವಾರ ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಗುರುವಾರ ದಿನ ಸಾಯಿಯಪ್ಪಗೆ ಈ ಪರಿಹಾರವನ್ನು ಮಾಡಿದ್ರೆ ತುಂಬ ಪ್ರೀತಿ ಪಡ್ತಾರೆ. ಅದಕ್ಕೆ ಮೊದಲು ನೀವು ಏನು ಮಾಡಬೇಕು ಅಂದರೆ, ಗುರುವಾರ ದಿನ ಸಾಯಿಯಪ್ಪಗೆ ಯಾವ ಥರ ಆರಾಧನೆ ಮಾಡ್ತೀರಾ ಅದೇ ಥರ ಮಾಡಿ. ಪ್ರತ್ಯೇಕವಾಗಿ ನೀವು ಏನೂ ಮಾಡೋ ಅವಶ್ಯಕತೆ ಇಲ್ಲ. ಸಪರೇಟಾಗಿ ಸಾಯಿಯಪ್ಪಗೆ ಈ ಪೂಜೆ ಮಾಡಬೇಕು, ಆಮೇಲೆ ನೈವೇದ್ಯ ಇದೇ ಥರ ಇಡಬೇಕು, ಸಾಯಿಯಪ್ಪಗೆ ಸ್ವೀಟ್ಸ್ ಬೇಕು, ಸಾಯಿಯಪ್ಪಗೆ ರೊಟ್ಟಿ ಬೇಕು, ಈ ಥರ ನೀವು ಸ್ಪೆಷಲ್ಲಾಗಿ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ, ನಾನು ಅದೇ ಥರ ಮಾಡ್ತೀನಿ, ಸಾಯಿಯಪ್ಪಗೆ ತುಂಬ ಇಷ್ಟವಾದಂಥದ್ದು ನಾನು ನೈವೇದ್ಯ ಅಂತ ತಯಾರಿ ಮಾಡಿ ನಾನು ಇಡ್ತೀನಿ ಪೂಜೆದಲ್ಲಿ ಅಂತ ಅಂದರೆ ಪರವಾಗಿಲ್ಲ, ಅದಕ್ಕೇನೂ ತೊಂದರೆ ಇಲ್ಲ, ಸಾಯಿಯಪ್ಪ ಸ್ವೀಕರಿಸುತ್ತಾರೆ. ಯಾಕಂದರೆ ನಿಮ್ಮ ಮನಸ್ಸಿಗೆ ಇಷ್ಟವಾದಂಥದ್ದು ಮಾಡಿದ್ರೆ ತಪ್ಪೇನಿಲ್ಲ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅದನ್ನೇ ಮಾಡಿ ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಗುರುವಾರ ದಿನ ನಿಮ್ಮ ಮನಸ್ಸಿಗೆ ತಕ್ಕಂಗೆ ನೀವು ಪೂಜೆ ಮಾಡಿ, ಸಾಯಿಯಪ್ಪ ಆರಾಧನೆ ಮಾಡಿ. ನಂತರ ಅತಿ ಮುಖ್ಯವಾದಂಥದ್ದು ಬಿಲ್ವಪತ್ರೆ ಕಾಯಿ. ಈ ಬಿಲ್ವಪತ್ರೆ ಕಾಯಿ ಅನ್ನೋದು ಎಲ್ಲರೂ ನೋಡಿರ್ತಾರೆ. ಯಾಕಂದರೆ ಈಶ್ವರಗೆ ತುಂಬ ಇಷ್ಟ, ಶಿವಗೆ ಎಷ್ಟು ಆರಾಧನೆ ಮಾಡ್ತಾರಲ್ವ. ಈ ಬಿಲ್ವಪತ್ರೆ ಎಲೆದಿಂದ ಸೋಮವಾರ ಸೋಮವಾರ ಪೂಜೆ ಮಾಡ್ತಾರೆ. ಅಂದರೆ ಈಶ್ವರನಿಗೆ ತುಂಬ ಪ್ರೀತಿ ಅಂತ ಮಾಡ್ತಾರೆ. ಈಗ ಬಿಲ್ವಪತ್ರೆ ಕಾಯಿ ಅನ್ನೋದು ಬರುತ್ತೆ. ನೀವು ಆ ಮರದ ಕೆಳಗೆ ಒಮ್ಮೆ ನಿಂತು ಮೇಲೆ ನೋಡಿದ್ರೆ ನಿಮಗೆ ಬಿಲ್ವಪತ್ರೆ ಕಾಯಿ ಅನ್ನೋದು ಕಾಣಿಸುತ್ತೆ. ಅಂಥ ಕಾಯಿನ ಕಿತ್ಕೊ ಬಂದು ನೀವು ಪ್ರತಿ ಗುರುವಾರ ನಿಮ್ಮ ಸಮಸ್ಯೆ ಏನಿದೆಯೋ ಅದನ್ನು ಶಾಶ್ವತವಾಗಿ ಪರಿಷ್ಕಾರ ಸಿಗಬೇಕು ಅಂದರೆ ಈ ಕೆಲಸ ಖಂಡಿತ ಕಷ್ಟಪಟ್ಟರೂ ಕೂಡ ನೀವು ಮಾಡಲೇಬೇಕು. ಅದು ಯಾವ ಥರ ಮಾಡಬೇಕು ಅಂದರೆ, ಮೊದಲು ಅಂಥ ಕಾಯಿನ ಕಿತ್ಕೊ ಬಂದು ನಿಮ್ಮ ಮನೆಯಲ್ಲಿ ಗುರುವಾರ ದಿನ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡೋವಾಗ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಕಷ್ಟನ ಹೇಳ್ಕೋಬೇಕು ಅಥವಾ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆಗಳು ಹೇಳ್ಕೋಬೇಕು. ನಂತರ ಆ ಕಾಯಿನ ಎತ್ಕೊಂಡು ಹೋಗಿ ಸಾಯಿಯಪ್ಪ ಮಂದಿರದಲ್ಲಿ ದುನಿ ಇರುತ್ತೆ, ಆ ದುನಿದಲ್ಲಿ ನೀವು ಈ ಕಾಯಿನ ಹಾಕಬೇಕು. ಆವಾಗ ನಿಮ್ಮ ಮನೆಯಲ್ಲಿರೋ ದುಷ್ಟಶಕ್ತಿಗಳು ಅಥವಾ ಏನಾದರೂ ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ಈ ಪರಿಹಾರ ಮಾಡೋದ್ರಿಂದ ನಿಮಗೆ ಶಾಶ್ವತವಾಗಿ ವಿಮುಕ್ತಿ ಸಿಗುತ್ತೆ. ಹಂಗಾಗಿ ಎಲ್ಲರೂ ಕೂಡ ತಪ್ಪದೆ ಒಂದು ವಾರ ಅಲ್ಲ, ಅಟ್ಲೀಸ್ಟ್ 5 ವಾರ ಈ ಬಿಲ್ವಪತ್ರೆ ಕಾಯಿನ ಸಾಯಿಯಪ್ಪ ಮಂದಿರದಲ್ಲಿ ದುನಿನಲ್ಲಿ ಹಾಕಕ್ಕೆ ಪ್ರಯತ್ನ ಮಾಡಿ. ಖಂಡಿತ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮಗೆ ಸಿಕ್ಕಿಲ್ಲ, ಇಂಥ ಕಾಯಿ ಎಲ್ಲೂ ಸಿಕ್ಕಿಲ್ಲ ಅಂದರೆ ಪ್ರಯತ್ನ ಮಾಡಿ, ಯಾಕೆ ಸಿಗಲ್ಲ ರೀ? ಮೊದಲು ನಮ್ಮ ಸಂಕಲ್ಪನೆ ಅನ್ನೋದು ಗಟ್ಟಿಯಾಗಿರಬೇಕು. ಆವಾಗ ಏನಾದರೂ ಸರಿ ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗೂ ಸಿಕ್ಕೇ ಸಿಗುತ್ತೆ. ತಪ್ಪದೇ ಆ ದೇವರು ದಾರಿ ಕೊಡ್ತಾರೆ. ಯಾಕಂದರೆ ಇವರು ತುಂಬ ಗಟ್ಟಿಯಾಗಿದ್ದಾರೆ. ಇವರ ಸಂಕಲ್ಪನೆ ಅಂದರೆ ಅವ್ರು ಅಂದ್ಕೊಂಡಿರೋದು ಆಗಲೇಬೇಕು ಅಂತ ಕೂತಿದ್ದಾರೆ. ಸೊ ನಾನು ಅವ್ರಿಗೆ ಕೊಟ್ಬಿಡ್ಬೇಕಪ್ಪ ಅಂತ ದೇವರು ಕೂಡ ಅನ್ಕೊತಾರೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಈ ಚಿಕ್ಕ ಪರಿಹಾರವನ್ನು ಪ್ರಯತ್ನ ಮಾಡಿ. ಪ್ರತಿ ಗುರುವಾರ ಒಂದು ಬಿಲ್ವಪತ್ರೆ ಕಾಯಿನ ಸಾಯಿಯಪ್ಪ ದುನಿಗೆ ಅರ್ಪಿಸಬೇಕು. ಇದರಲ್ಲಿ ಈ ಪರಿಹಾರದಲ್ಲಿ ಇನ್ನೂ ಏನಾದರೂ ಕ್ವಶನ್ಸ್ ಅಂದರೆ ಡೌಟ್ಸ್ ಏನಾದರೂ ಇದ್ದರೆ ತಪ್ಪದೆ ಈ ವಿಡಿಯೋ ಕೆಳಗನೆ ಕಮೆಂಟ್ ಮಾಡಿ, ನಾನು ತಪ್ಪದೆ ರಿಪ್ಲೈ ಮಾಡ್ತೀನಿ. ಇನ್ನು ಕೆಲವೊಬ್ಬರು ನಮ್ಮ ಕಷ್ಟಗಳು ಹೇಳ್ಕೊಳ್ಳೋಕ್ಕೆ ಕಮೆಂಟ್ ರೂಪದಲ್ಲಿ ನನಗೆ ಆಗ್ತಾ ಇಲ್ಲ ಅನ್ನೋರು ದಯವಿಟ್ಟು ಮೇಲ್ ಕೂಡ ಮಾಡಿ. srilatha8983@gmail.comಗೆ ಮೇಲ್ ಮಾಡಿದ್ರೆ ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ನಾನು ಸಾಯಿಯಪ್ಪ ಏನು ನನ್ನ ಮೂಲಕ ಹೇಳ್ತಾರೋ ಅದು ಸಾಕ್ಷಾತ್ತು ಶ್ರೀ ಸಾಯಿಯಪ್ಪನೇ ಹೇಳ್ತಾ ಇದ್ದಾರೆ ಅಂತ ಸ್ವೀಕರಿಸಿ. ಖಂಡಿತ ನಿಮಗೆ ಅದೃಷ್ಟ ಕಾಲ ಅನ್ನೋದು ಆರಂಭವಾಗುತ್ತದೆ. ನಿಮ್ಮ ಜೀವನ ಚೆನ್ನಾಗಿರಬೇಕು ಅಂತ ನಾನು ಕೂಡ ಸಾಯಿಯಪ್ಪಗೆ ಬೇಡ್ಕೊತೀನಿ. ಯಾರ್ಯಾರು ಸಾಯಿಯಪ್ಪನ ನಂಬ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಶಾಶ್ವತವಾಗಿ ತುಂಬ ಸಂತೋಷವಾಗಿ ಬಾಳಬೇಕು ಅಂತ ನಾನು ಬೇಡ್ಕೊತಾ ಇದ್ದೀನಿ. ಈ ವಿಡಿಯೋನ ಎಲ್ಲ Sai ಭಕ್ತರಿಗೆ ಹಂಚಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.